ಈಗ ನಾವು stock market ಹೇಗೆ, ನೀವು ಇನ್ಫ್ಲೇಷನ್ ಹೇಗೆ ಮೇಲೆ ಹೋಗುತ್ತೋ ಹಾಗೆ ಸ್ಟಾಕ್ ಶೇರ್ಗಳ ಪ್ರೈಸು ಕೂಡ ಲಾಂಗ್ ಡ್ಯೂರೇಷನ್ ನೋಡಿದರೆ ಅದು ಮೇಲೆ ಹೋಗ್ತಾನೆ ಇದೆ ಅಂತ. ಮೇಲೆ ಹೋಗ್ತದೆ ಅಂತ ಅರ್ಥ ಏನು ಅಂದರೆ ಆ ಕಂಪ್ನಿಗಳು ಡೆವಲಪ್ ಆಗ್ತದೆ ಅಂತ ಅರ್ಥ. ಮತ್ತು ಕಂಪ್ನಿಗಳು ಡೆವಲಪ್ ಆಗ್ತದೆ ಅಂದರೆ ಅಲ್ಲಿ ಷೇರುದಾರ ಕೂಡ ಡೆವಲಪ್ ಆಗ್ತದೆ ಅಂತ ಅರ್ಥ. ಮತ್ತು ಲಾಂಗ್ ಟರ್ಮಲ್ಲಿ ಅಂದರೆ ಇನ್ನೊಂದು ದೃಷ್ಟಿಯಲ್ಲಿ ನೋಡಿದರೆ ದೇಶ ಕೂಡ ಅಭಿವೃದ್ಧಿ ಆಗ್ತದೆ ಅಂತ ಅಷ್ಟ ಅರ್ಥ. ಸೊ ಇಷ್ಟೆಲ್ಲ ಇದರಲ್ಲಿ ಒಳ್ಳೆಯದೇ ಇದೆ ಆ್ಯಕ್ಚುಲಿ ಹೇಳಬೇಕಂತಂದರೆ. ಆದರೂ ಕೂಡ ಇದನ್ನು ನಮಗೆ ಸ್ಕೂಲಲ್ಲಾಗಲಿ ಕಾಲೇಜಲ್ಲಾಗಲಿ we have never been taught. Commerce students ಏನು ಮಾಡಿದಾರೆ ಗೊತ್ತಿಲ್ಲ ನನಗೆ. ನಮ್ಮಂಥ ಆರ್ಟ್ಸ್ ಸ್ಟೂಡೆಂಟ್ಸ್ಗೆ ಅಥವಾ ಟೆಕ್ನಿಕಲ್ ಸ್ಟೂಡೆಂಟ್ಸ್ಗಂತೂ ಈ ಥರದ ವಿಚಾರಗಳು ಬಂದಿರಲ್ಲ. ಏನಿದಕ್ಕೆ ಕಾರಣ ಅಂತ ಅನ್ಸುತ್ತೆ ನಿಮಗೆ?
ಇಷ್ಟು ವರ್ಷ ಷೇರು ಮಾರುಕಟ್ಟೆ ಬಗೆಗೆ ನಾಲೆಜ್ ಇದ್ದರೂ ಕೂಡ ಭಾರತದಲ್ಲಿ ಶೇರ್ನಲ್ಲಿ ಇನ್ವೆಸ್ಟ್ ಮಾಡುವವರ ಸಂಖ್ಯೆ ಕೇವಲ 5ರಿಂದ 6%, ಮ್ಯೂಚುವಲ್ ಫಂಡ್ 9ರಿಂದ 10% ಇರ್ಬೋದು.
ಈಗಲೂ ಕೂಡ.
ಈಗಲೂ ಕೂಡ. ಪ್ರಾಬ್ಲಮ್ ಏನು ಅಂತಂದರೆ, ಷೇರು ಮಾರುಕಟ್ಟೆಯಲ್ಲಿ ನಾಲೆಜ್ ಇಲ್ಲದೆ ಹಣವನ್ನು ಹಾಕುವವರು ಲಾಸ್ ಮಾಡ್ಕೊಳ್ತಾರೆ. ಉದಾಹರಣೆಗೆ ಒಂದು ಯಾವುದೇ ಒಂದು ಸಂದರ್ಭದಲ್ಲಿ ಒಂದು 3-4% ಜನ ರಿಟೇಲ್ ಇನ್ವೆಸ್ಟರ್ಸು, ಈಗ ನೀವು ಹೇಳ್ದಾಗೇನೆ ಸೆನ್ಸೆಕ್ಸು 70,000 ಕ್ರಾಸ್ ಆಗಿದೆ. ಮೊನ್ನೆ ಮೊನ್ನೆ ನಾನು ನೋಡಬೇಕಾದ್ರೆ ಈ ಷೇರು 1,000 ರೂಪಾಯಿ ಇತ್ತು, ಈಗ 1,200 ಆಗಿದೆ. ಇದೀಗ ಸರಿಯಾದ ಸಮಯ ಅಂತ ಲಗ್ಗೆ ಹಾಕ್ತಾರೆ. ಮತ್ತು ಅವರು 1,200 ತೊಗೊಂಡ್ಮೇಲೆ ಪುನಃ ಅದು 1,000ಕ್ಕೆ ಬಂದಾಗ ಓ ಲಾಸ್ ಆಯಿತು ಅಂತ ಮಾರ್ಕೊಳ್ತಾರೆ. ಈ ರೀತಿ ಒಂದು 3-4 ಕೋಟಿ ಜನ ಆವಾಗ ಆವಾಗ ಬಂದು ಹೋಗುವವರು ಬಂದು ಹೋಗೋರು ಇದ್ದಾರೆ. ಪರ್ಮನೆಂಟಾಗಿ ಸ್ಟಾಕ್ ಮಾರ್ಕೆಟಲ್ಲಿರೋರ ಸಂಖ್ಯೆ ಕಮ್ಮಿ, ಒಂದು ಅಂದಾಜು ಒಂದು 8-9 ಕೋಟಿ ಇರ್ಬೋದು. ಅದರಿಂದ ಏನಾಗುತ್ತೆ ಅಂತಂದರೆ, ಪ್ರತಿಯೊಂದು ಸಂದರ್ಭದಲ್ಲೂ ಮಾರುಕಟ್ಟೆ ಮೇಲೋದಾಗ ಓ ಅಂತ ಸೇರ್ಕೊಳ್ಳೋರ ಸಂಖ್ಯೆ ಒಂದಷ್ಟಿರುತ್ತೆ, ಓ ಅಂತ ಬಿಟ್ಟೋಗೋರು ಇರ್ತಾರೆ. ಅದರಿಂದ ಏನಾಗುತ್ತೆ, ನಮಗನ್ಸುತ್ತೆ ಷೇರು ಮಾರುಕಟ್ಟೆಯಲ್ಲಿ ಲಾಸ್ ಇದೆ, ಪ್ರಾಫಿಟ್ ಇದೆ, depending on how long you been in the market. ಇದು ಭಾಳ ಇಂಪಾರ್ಟೆಂಟ್ ವಿಚಾರ ತಿಳ್ಕೊಳ್ಬೇಕಾಗಿದ್ದು.
ಹಾಗೂ ಇನ್ನೊಂದು,
ಇನ್ನು ಇದನ್ನ ಯಾಕೆ ಕಲಿಸಿಲ್ಲ ಸರ್ ಸ್ಕೂಲ್ಗಳಲ್ಲಿ?
ಹಾಂ ಹೌದು ನೋಡಿ, ಈಗ ಅಮೇರಿಕಾದಲ್ಲಿ ಷೇರು ಮಾರುಕಟ್ಟೆಯಲ್ಲಿ ಹಣವನ್ನು ಹೂಡುವವರ ಸಂಖ್ಯೆ 40%, ಆಸ್ಟ್ರೇಲಿಯಾದಲ್ಲಿ ಕೂಡ 35% ಮೇಲೆ, ಬ್ರಿಟನ್ನಲ್ಲಿ 26%, ಭಾರತದಲ್ಲಿ 8-5%. ಇದನ್ನು ಷೇರು ಮಾರುಕಟ್ಟೆಯ ಬಗೆಗೆ ಈಗ CBSE ಅವರು ಸೇರಿಸ್ತಾ ಇದ್ದಾರೆ. 9ನೇ ಕ್ಲಾಸ್ನಲ್ಲಿ ಇದೊಂದು ಚಾಪ್ಟರ್ನ ಸ್ಟಾರ್ಟ್ ಆಗಿದೆ ಅನ್ನುವಂಥದ್ದು ವರ್ತಮಾನ ನಮಗಿದೆ.
ಸರ್? ಈಗ ಅಮೆರಿಕ ಅಭಿವೃದ್ಧಿ ಆಗಕ್ಕೆ ಅದು ಒಂದು ಕೂಡ ಕಾರಣನ 40%?
ಹೌದು, ಅಮೇರಿಕ ಅಭಿವೃದ್ಧಿ ಅಂದರೆ ಎಜುಕೇಷನ್ ಲೆವೆಲ್ ಮೇಲೋಗ್ತಿದ್ದಾಗೆ ಷೇರು ಮಾರುಕಟ್ಟೆ ನಾಲೆಜು ಜಾಸ್ತಿ ಆಗುತ್ತೆ ಮತ್ತು ಶೇರ್ನಲ್ಲಿ ಹಣ ಹೂಡೋರ ಸಂಖ್ಯೆನೂ ಜಾಸ್ತಿ ಆಗುತ್ತೆ. ಅದರಿಂದಾಗಿ ನಮ್ಮ CBSEನಲ್ಲಿ ಪ್ರಾರಂಭ ಆಗ್ತಾ ಇದೆ ಮತ್ತು PUCನಲ್ಲಿ ಕೂಡ ಇದನ್ನು ಸೇರಿಸಬೇಕು ಅಂತ ಸ್ಟೇಟ್ ಗೌರ್ಮೆಂಟು ಡಿಸೈಡ್ ಮಾಡಿದರು. ಅದು ಇನ್ನೂ ಆ ಚಾಪ್ಟ್ರು ಸೇರ್ಕೊಂಡಿದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ.
ಸಾಮಾನ್ಯವಾಗಿ ಈ ಪ್ರಬುದ್ಧ ವ್ಯಕ್ತಿಗಳಿಗೆ ಒಂದು ಡೌಟ್ ಏನಿರುತ್ತೆ ಅಂತಂದರೆ, ಇಂತಹ ವ್ಯಕ್ತಿಗಳಿಗೆ ಅಂದರೆ ವಿದ್ಯಾರ್ಥಿಗಳಿಗೆ 12ನೇ ಕ್ಲಾಸ್ನಲ್ಲೋ ಅಥವಾ 13ನೇ ಕ್ಲಾಸ್ನಲ್ಲೋ ಷೇರು ಮಾರುಕಟ್ಟೆ ಬಗ್ಗೆ ನಾಲೆಜನ್ನು ಕೊಟ್ಟಾಗ ಅದರಲ್ಲಿ ಇಷ್ಟು ಪ್ರಾಫಿಟ್ ಇದೆ ಅಂತ ಗೊತ್ತಾಗ್ಬಿಟ್ರೆ ಅವಾಗ ಏನಾಗುತ್ತೆ ಅಂತಾರೆ, ಜನ ಡೈರೆಕ್ಟಾಗಿ ಸ್ಟಾಕ್ ಮಾರ್ಕೆಟಲ್ಲೇ ಸೆಟ್ಲ್ ಆಗ್ತಾರೆ. ಅವರು ಸಾಫ್ಟ್ವೇರ್ ಇಂಜಿನಿಯರ್ ಆಗೋದೂ ಇಲ್ಲ, ಅಥವಾ ಅವ್ರು ಲಾಯರ್ಗಳಾಗೋದೂ ಇಲ್ಲ, ಡಾಕ್ಟ್ರುಗಳಾಗೋದೂ ಇಲ್ಲ. ಇದು ಎಲ್ಲರ ಮನಸ್ಸಿನಲ್ಲಿ ಓಡ್ತಾ ಇರುವ ವಿಚಾರ. ಅದಕ್ಕೋಸ್ಕರ ಇದರ ಬಗ್ಗೆ ಸುಮಾರು ಜನ ತಿಳ್ಕೊಳ್ಳೋದೇನು ಅಂತಂದರೆ, ಮಕ್ಕಳಿಗೆ ಇದರ ಬಗ್ಗೆ ನಾಲೆಜ್ ಆಮೇಲೆ ಬರಲಿ ಅನ್ನುವಂಥದ್ದು ಒಂದು ವಾದ.
ಹಾಗೂ ಇನ್ನೊಂದು ನಮ್ಮ ಇಂಡಿಯಾದಲ್ಲಿ ಒಂದು ಏನು ಒಂದು ಕಲ್ಚರ್ ಹಾಗೆ, ದುಡ್ಡಿನ ಬಗ್ಗೆ ಮನೆಯಲ್ಲೇ ಮಕ್ಕಳ ಜೊತೆಗೆ ಮಾತಾಡಬಾರ್ದು, ಅದು ಅವರಿಗೆ ಬೇಡ, ಅವ್ರು ಚಿಕ್ಕವರು, ಅವರಿಗೆ ಹೇಳಬಾರ್ದು ಅಂತ ಅದೊಂದು ಇರ್ತದೆ.
ಮಾತಾಡಬಾರ್ದು. ಹೌದು,
ಸೊ ಅವರು ಆ ಒಂದು ಫೀಲಿಂಗ್ ಎಲ್ಲರಿಗೂ ಇದೆ, ಸಿಲೆಬಸ್ ಕ್ರಿಯೇಟ್ ಮಾಡಿದವ್ರಿಗೂ ಆ ಫೀಲಿಂಗ್ ಇರ್ತದೆ, ಈ ಏಜಿಗೆ ಬೇಡ, ಅವರು ಕೆಟ್ಟೋಗ್ಬಿಡ್ತಾರೆ, ದುಡ್ಡಿನ ಬಗ್ಗೆನೇ ಯೋಚನೆ ಬರುತ್ತೆ, ವ್ಯಾಲ್ಯೂಸ್ ಬಗ್ಗೆ, ನಾಲೆಜ್ ಬಗ್ಗೆ, ಫಿಸಿಕ್ಸ್ ಕೆಮಿಸ್ಟ್ರಿ ಬಗ್ಗೆ ಅವರಿಗೆ ನಾಲೆಜ್ ಬರೋದು ಇಂಪಾರ್ಟೆಂಟು ಅಂತ ಹಾಗೆ ನಾವು ಪೋಸ್ಟ್ಪೋನ್ ಮಾಡಿರ್ತೀವಿ. ಮತ್ತು ಎಂಜಿನಿಯರಿಂಗ್ ಲೆವೆಲ್ ಬರುವಾಗ ಎಂಜಿನಿಯರಿಂಗ್ ಇಂಪಾರ್ಟೆಂಟು, ಈಗ ಹೇಳ್ಕೊಟ್ರೆ ಅವ್ರು ಮತ್ತೆ ಎಂಜಿನಿಯರಿಂಗ್ ಮುಗಿಸಲ್ಲ ಅಂತ ಆ ಥರ ಫೀಲಿಂಗ್ ಇರ್ತದೆ. ಓವರ್ the years ಇನ್ನೊಂದು 10, 20, 30 ಇಯರ್ಸಲ್ಲಿ ಅದು ಡೆಫಿನೆಟ್ ಆಗಿ ಚೇಂಜ್ ಆಗೇ ಆಗುತ್ತೆ. ಹಾಗೂ ಯಾರೀಗ stock market ಬಗ್ಗೆ ತಿಳ್ಕೊಂಡಿದ್ದಾರೆ, ಸ್ಲೋ ಆಗಿ ಲೈಟಾಗಿ ಅವ್ರ ಮಕ್ಕಳಿಗೆ ಲೈಟಾಗಿ ಹೇಳ್ಕೊಡೋದು, ನೀವು ದುಡ್ಡು ಮಾಡೋದಂತಲ್ಲ, stock market ಕಾನ್ಸೆಪ್ಟ್ ಏನು, ಓ ಈ ಬಿಸ್ನೆಸ್, ಈ ಕಂಪ್ನಿ ಏನು ಬಿಸ್ನೆಸ್ ಮಾಡ್ತದೆ, ಏಷ್ಯನ್ ಪೇಂಟ್ ಈ ಥರ ಮಾಡೋಕ್ಕೆ ಅಂತ ಒಂದು ಈ ಥರ ಮಾಡುತ್ತೆ ಅಂತ ಹೇಳೋದಕ್ಕೆ ನಿಮ್ಮ 12 ವರ್ಷದ ಹುಡುಗರಿಗೆ ಹೇಳ್ಬೋದು, ಅವನಿಗೂ ಒಂದು ಇಂಟ್ರೆಸ್ಟ್ ಬರುತ್ತೆ, ಓ ನಮ್ಮ ದೇಶ ಈ ಥರ, ನಮ್ಮ ಒಂದು ಇದು ಈ ಥರ ಅಂತ ಅವ್ರಿಗೊಂದು ಅವೇರ್ನೆಸ್ ಬರುತ್ತೆ. ದುಡ್ಡು ಹಾಕೋದಂತ ನೀವು ಆ ಥರ ಎನ್ಕರೇಜ್ ಮಾಡೋ ನೆಸೆಸಿಟಿ ಇಲ್ಲ. ಬೇರೆ ಥರದಲ್ಲೂ ಹೇಳುವಾಗ ಅವ್ರಿಗೊಂದು ಅದ್ರ ಬಗ್ಗೆ ಮುಂಚೆನೇ ಒಂದು ಸ್ವಲ್ಪ ನಾಲೆಜ್ ಬರುತ್ತೆ, ಅವ್ರು ಅರ್ನ್ ಮಾಡುವಾಗ ಅವ್ರು ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಎಸ್,
ಬಹಳ ಜನ ಪೋಷಕರು ನನಗೆ ಹೇಳಿದ್ದಿದೆ, ದಯವಿಟ್ಟು ಮಕ್ಕಳಿಗೆ ಷೇರು ಮಾರುಕಟ್ಟೆ ಬಗೆಗೆ ಏನೂ ನಾಲೆಜ್ ಕೊಡಬೇಡಿ.
<laughs> ಓಕೆ.